ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಮನೇಲಿ ಸಾಂಬಾರು ಪುಡಿ ಖಾಲಿಯಾಗಿತ್ತು, ಅದಕ್ಕೆ ಮಾಡಿಸೋಣ ಅಂತ ಅಂದ್ಬಿಟ್ಟು ಮನೆ ಹತ್ರನೇ ಬಂದಿತ್ತು, ಅದಕ್ಕೆ ತೊಗೋತಾ ಇದ್ದೀವಿ. ನಮ್ಮ ಅಕ್ಕನೇ ಎಲ್ಲ ಕೊಡಿಸ್ತಾ ಇದ್ದಾರೆ, ಎಷ್ಟೆಷ್ಟು ಹಾಕಬೇಕು ಅಂತ ಅಂದ್ಬಿಟ್ಟು. ಅದಾದಮೇಲೆ ತೊಗೊಂಡಾದಮೇಲೆ ಎಲ್ಲ ಬಿಲ್ ಹಾಕಿಸ್ತಾ ಇದ್ದೀವಿ. ಇಲ್ಲಿ ಕಾಳು, ಜೀರಿಗೆ ಎಲ್ಲನೂ ಅಲ್ಲೇ ಒಟ್ಟಿಗೆ ಸಿಕ್ತು, ಅದಕ್ಕೆ ಎಲ್ಲ ಒಟ್ಟಿಗೆ ತೊಗೊಂಡೆ. ಮೆಣಸಿನ್ಕಾಯಿ ನೋಡಿ ಎಷ್ಟು ಕೆಂಪಗಿದೆ, ಮಣ್ಣು ಕಟ್ಟಿರೋ ಮೆಣಸಿನ್ಕಾಯಿ. ಇನ್ನು ಅದೆಲ್ಲ ತೊಗೊಂಬಂದು ಎಲ್ಲ ಒಣಗಾಕಿ, ಇನ್ನು ಬಿಸಿಲೆಲ್ಲ ಚೆನ್ನಾಗಿದೆಯಲ್ಲ, ಚೆನ್ನಾಗಿ ಒಣಗಲಿ ಅಂದ್ಬಿಟ್ಟು ಒಣಗಾಕ್ದೆ. ನಮ್ಮ ಮನೆಯವ್ರು ಎದ್ದಿದ ತಕ್ಷಣ ಅಲ್ಲಿ ಮೇಲ್ಗಡೆ ಎಲ್ಲ ಸ್ವಲ್ಪ ಮನೆ ಕ್ಲೀನ್, ಧೂಳು ಕೊಡು ಕೊಟ್ಬಿಡಿ ಅಂತಂದೆ. ಶೋಕೇಶು ಮತ್ತು ಫ್ಯಾನು ಎಲ್ಲ ಕ್ಲೀನ್ ಮಾಡಿಸ್ಕೊಂಡೆ. ಅವ್ರ ಕೈಲಿ ಏನೂ ಮಾಡಿಸಲ್ಲ, ಯಾಕಂದರೆ ಗಾಡಿಗೆ ಹೋಗ್ತಾರಲ್ವ, ಅಲ್ಲೇ ಸಾಕಾಗಿ ಬರ್ತಾರೆ ಅಂದ್ಬಿಟ್ಟು ಫ್ಯಾನು ಮತ್ತು ಮೇಲ್ಗಡೆ ಇರೋ ಶೋಕೇಶ್ ಮಾತ್ರ ಕ್ಲೀನ್ ಮಾಡಿಸ್ಕೊಂಡೆ. ಇನ್ನು ಅವರು ಗಾಡಿಗೆ ಹೋಗೋಕ್ಕೆ ಅಂತ ರೆಡಿ ಆಗ್ತಿದ್ದಾರೆ. ಇದು ಬಟ್ಟೆ ಮತ್ತು ಬೆಡ್ಶೀಟ್ ಎಲ್ಲನೂ ಒಗೆಯೋಕೆ ಹಾಕಬೇಕು. ಇದು ಬಟ್ಟೆ ಬಂದು ಚೆರಿಗೆ ಮತ್ತು ಕೃತಿಕಂಗೆ ಸಣ್ಣ ಚಿಕ್ಕದಾಗ್ತಿರೋ ಬಟ್ಟೆ ಎಲ್ಲ ಎತ್ತಿ ಮೂಟೆಗೆ ಇಟ್ಟಿದ್ದೀನಿ. ಇಲ್ಲಿ ಬಾಸಿಮ್ ಸರ್ಕಲಲ್ಲಿ ಅಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲ್ ಎದುರುಗಡೆ ತೊಗೊಂಡೋಗಿ ಇಟ್ಟರೆ ಬೇಕಾಗಿರೋರು ಎತ್ಕೊತಾರೆ. ಇನ್ನು ಬೆಳಗ್ಗೆನೆ ಮೊಳಕೆ ಹುರುಳಿಕಾಳು ಸಾಂಬಾರು ಮಾಡಿದ್ದೆ, ಮೊಳಕೆ ಕಟ್ಟಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಒಂದೊಂದು ಎಷ್ಟೆಷ್ಟು ಉದ್ದ ಬಂದಿದೆ. ಸಾಂಬಾರು ಮಾತ್ರ ತುಂಬ ಚೆನ್ನಾಗಿ ಆಗಿತ್ತು. ಅಕ್ಕಿ ಹಸಿಟ್ಟಿನ ದೋಸೆ ಮಾಡಿ ಮೊಳಕೆ ಹುರುಳಿಕಾಳು ಸಾಂಬಾರು ಮಾಡಿದೆ, ಸಂಜೆಗೂ ಆಗುತ್ತಲ್ಲ ಅಂತ ಅಂದ್ಬಿಟ್ಟು ಒಂದೇ ಸಲ. ಇನ್ನು ನಾನು ಬೆಡ್ಶೀಟೆಲ್ಲ ಇದ್ದಿದ್ದೆಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಿ ನಮ್ಮ ಮನೆಯವರು ನಾಷ್ಟ ಮಾಡ್ಕೊಂಡು ಗಾಡಿಗೆ ಹೋದರು. ಇನ್ನು ಬೆಡ್ಶೀಟ್ ಪಾಡಿಗೆ ಬೆಡ್ಶೀಟ್ ಹಾಕ್ತಿರ್ಲಿ ಅಂದ್ಬಿಟ್ಟು ನಾನು ಪಾತ್ರೆ ಎಲ್ಲ ಇಳಿಸ್ಕೊಂಡು ಪಾತ್ರೆ ಎಲ್ಲ ತೊಳೆದು ಎಲ್ಲ ಈ ಥರ ಜೋಡಿಸಿಟ್ಟಿದ್ದೀನಿ. ಈ ಥರ ಜೋಡಿಸಿಟ್ಟೋ ಅಷ್ಟರಲ್ಲಿ ನಾನು ಅಡುಗೆ ಮನೆ ಎಲ್ಲ ಫುಲ್ಲು ಕ್ಲೀನ್ ಮಾಡಿಕೊಂಡೆ. ಜೋಡಿಸೋಣ ಅನ್ನೋ ಅಷ್ಟರಲ್ಲಿ ಚೆರಿ ನೋಡಿ ಎದ್ದ. ಅವನು ಈ ಬಾಟ್ಲು ಕೆಳಗಡೆ ಇಟ್ಟಿದ್ದಕ್ಕೆ ಇದರಲ್ಲೇ ಹಾಲು ಬೇಕು ಅಂದ. ಸರಿ ಅಂತ ಅಂದ್ಬಿಟ್ಟು ಹಾಲು ಹಾಕ್ಕೊಟ್ಟೆ ಅವನಿಗೆ. ಆದರೆ ಅವನು ಇವಾಗ ದೊಡ್ಡವನಾಗಿದ್ದಾನಲ್ಲ, ಜಾಸ್ತಿ ಕುಡಿತಾನಲ್ಲ, ಅಭ್ಯಾಸ ಆಗಿ ಆಮೇಲೆ ಸ್ವಲ್ಪ ಕುಡಿದ್ಬಿಟ್ಟು ಬೇಡ ಅಂತಂದ. ಸರಿ ಅಂತ ಅಂದ್ಬಿಟ್ಟು ಅವನ್ನ ಸ್ವಲ್ಪ ಹೊತ್ತು ಹಾಲು ಕೊಟ್ಟು ಆಟಾಡಿಸಿ ಆಮೇಲೆ ನಾನು ಪಾತ್ರೆ ಎಲ್ಲ ಜೋಡಿಸ್ಕೊಂಡು ರೇಷನ್ ಎಲ್ಲ ಬಾಕ್ಸ್ಗೆಲ್ಲ ಹಾಕ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ. ಎಲ್ಲ ಇವಾಗಲೇ ರೇಷನ್ ಎಲ್ಲ ತುಂಬಿ ಎಲ್ಲ ಇಟ್ಕೊಂಬಿಟ್ರೆ ಸುಮ್ಮನೆ ಇನ್ನು ಪದೇ ಪದೇ ಆಗಲ್ವಲ್ಲ ಅಂತ ಅಂದ್ಬಿಟ್ಟು ಎಲ್ಲ ಫಸ್ಟು ಪಾತ್ರೆ ಸಾಮಾನು ಜೋಡಿಸ್ಕೊಂಡು ಆಮೇಲೆ ರೇಷನ್ ಎಲ್ಲ ತುಂಬಿ ಎತ್ತಿಟ್ಕೊಂಡೆ. ಲಾಸ್ಟಲ್ಲಿ ಇದು ಜೀರಿಗೆ ಮೆಣಸು ಎಲ್ಲ ಎತ್ತಿಟ್ಕೊಂಡೆ. ನನ್ನ ಮಗ ನೋಡಿ ಇವಾಗ ಜೀರಿಗೆ ಹೆಂಗೆ ತಿಂತಾನೆ ಅಂತ.
ನೋಡಿ, ಜೀರಿಗೆ ಅಂದರೆ ಅವನಿಗೆ ಎಷ್ಟಿಷ್ಟ ಅಂದರೆ ಅವನಷ್ಟಕ್ಕೆ ಅವನೇ ಬಿಚ್ಚಿ ಎತ್ಕೋತಾನೆ.
ಛಾವಣಿಯ ವಿಷಯ ಬಂದಾಗ ನಮ್ಮ ಆಸೆಯನ್ನು ಕೇಳಿ. Cement concrete master.
ಸ್ವಲ್ಪ ಸ್ವಲ್ಪ. ಹಾಂ, ಮುಚ್ಚು ಮುಚ್ಚು, ಅಷ್ಟೇ. ಕ್ಲೋಸ್ ಮಾಡು. ಬಿಡು, ಅವನೇ ಮಾಡ್ತಾನೆ. ತೆಗಿಯೋದು ಗೊತ್ತಾಗುತ್ತೆ, ಹಾಕೋದು ಗೊತ್ತಾಗಲ್ವಾ? ಸಾಕಾ?
ಇನ್ನು ಬೆಳಗ್ಗೆ ಬೆಡ್ಶೀಟ್ ಒಣಗಾಕಿದ್ನಲ್ಲ, ಅದೆಲ್ಲ ಒಣಗಿತ್ತು. ಅದನ್ನೆಲ್ಲ ಎತ್ತಿ ಸ್ಕ್ರೀನೆಲ್ಲ ಒಣಗಾಕ್ದೆ. ಇನ್ನು ನೆಕ್ಸ್ಟ್ ಡೇ ಬ್ಲಾಗ್ ಇದು. ನೆಕ್ಸ್ಟ್ ಡೇ ಬೆಳಗ್ಗೆನೇ ಎದ್ದು ಸಾಂಬಾರು ಪುಡಿ ಮಾಡ್ಕೊಬಿಡೋಣ ಅಂತಂದ್ಬಿಟ್ಟು ಆಲ್ರೆಡಿ 2 ದಿನ ಒಣಗಿಸಿದ್ದೆ ಇದನ್ನು. ಅದನ್ನು ಎಲ್ಲ ಎತ್ತು ಕ್ಲೀನ್ ಮಾಡಿಕೊಂಡು ಸಾಂಬಾರು ಪುಡಿ ಮಾಡ್ಕೊಂಡಿರೋ ವಿಡಿಯೋನು ಶೇರ್ ಮಾಡ್ತೀನಿ. ವಿಡಿಯೋ ಮಾಡಿಟ್ಕೊಂಡಿದ್ದೀನಿ. ಸಾಂಬಾರು ಪುಡಿ ಎಲ್ಲ ಮಾಡಿಸ್ಕೊಂಡು ಬೀಸಿಸ್ಕೊಂಡು ಬರೋ ಅಷ್ಟರಲ್ಲಿ, ಮನೆ ಕೆಲಸ ಮಾಡ್ಕೊಳ್ಳೋ ಅಷ್ಟರಲ್ಲಿ ಸಾಕಾಗೋಯ್ತು. ಯಾಕಂದರೆ ಫ್ರೀ ಟೈಮ್ ಒಂದು ದಿನವೇ ಬೇಕು ಸಾಂಬಾರು ಪುಡಿ ಮಾಡ್ಸೋಕ್ಕೆ. ಅದರಲ್ಲೂ ಮನೆ ಕೆಲಸನೂ ಮಾಡಿಕೊಂಡು ಸಾಂಬಾರು ಪುಡಿ ಮಾಡಿಕೊಂಡು ತುಂಬಾ ಕಷ್ಟ ಅನಿಸ್ಬಿಡ್ತು ಈ ಸಲ. ಇನ್ನು ಸಾಂಬಾರು ಪುಡಿ ಎಲ್ಲ ಮಾಡಿಸಾದ್ಮೇಲೆ ಬಾಕ್ಸಿಗೆ ತುಂಬಿಟ್ಟು ನಾವು ಸ್ನಾನ ಮಾಡಿಕೊಂಡು ಗುರುವಾರ ಆಗಿರೋದ್ರಿಂದ ದೇವಸ್ಥಾನಕ್ಕೆ ಹೋದ್ವಿ.
ಹಾಯ್ ಹಾಯ್ ಅನ್ನ.
ಹಾಯ್ ಅಕ್ಕ, ನೀನು ಇವರು ಅಕ್ಕ.
Welcome to my channel.
Welcome to my channel.
ಯಾರಾದರೂ ಹೊಸಬ್ರು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರಾದರೂ
ಯಾರಾದ್ರೂ ಹೊಸಬ್ರು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಲೈಕ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಶೇರ್ ಮಾಡಿ.
ಹಂಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ.
ಅನ್ನ.
ಗೋವಿಂದ ಗೋವಿಂದ.
ದೇವಸ್ಥಾನ ಮುಗಿಸ್ಕೊಂಡು ಹಾಗೆ ಇಲ್ಲಿ ಮಕ್ಕಳಿಗೆ ಹಬ್ಬಕ್ಕೆ ಬಟ್ಟೆ ತರೋಣ ಅಂತ ಅಂದ್ಬಿಟ್ಟು ಅಲಂಕಾರ ಫ್ಲವರ್ಸಿಗೆ ಬಂದ್ವಿ. ನೋಡಿ, ಇದು ಚೋಟ ಪ್ಯಾಂಟ್ ಹುಡುಕ್ತಾ ಇದ್ದೀವಿ ನಮ್ಮ ಚೆರಿಗೆ. ಇದು ಗ್ರೀನ್ ಇದು, ಆದರೆ ವಿಡಿಯೋಗೆ ಬ್ಲಾಕ್ ಥರ ಕಾಣಿಸ್ತಾ ಇದೆ. ನಮ್ಮ ಮನೆಯವರು ಬಟ್ಟೆ ಸೆಲೆಕ್ಷನ್ ಮಾಡೋದ್ರಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ. ಅದಕ್ಕೋಸ್ಕರ ಅವ್ರ ಮಗಂಗೆ ಅವರೇ ಸೆಲೆಕ್ಟ್ ಮಾಡ್ತಾ ಇದ್ದಾರೆ. ಅವರು ಆಟೋದಲ್ಲೇ ಬರಬೇಕಾದ್ರೆ ಹೇಳ್ಕೊಂಬಂದರು, ನನ್ನ ಮಗಂಗೆ ನಾನೇ ಸೆಲೆಕ್ಟ್ ಮಾಡ್ತೀನಿ, ನೀನು ಸೆಲೆಕ್ಟ್ ಮಾಡಬೇಡ ಅಂತ. ಸರಿ ಆಯಿತಪ್ಪ, ನೀನೇ ಮಾಡು ಅಂತ ಅಂದ್ಬಿಟ್ಟು ಫೈನಲಿ ಇವೆರಡು ಸೆಲೆಕ್ಟ್ ಮಾಡಿಕೊಂಡು ತೊಗೊಂಡ್ವಿ. ಕೃತಿಕಂಗೆ ಬರ್ತಡೇಗೆ ತೊಗೊಂಡಿದ್ವಲ್ಲ, 4 ಜೊತೆ ತೊಗೊಂಡಿದ್ದೆ, ಅದರಲ್ಲೇ ಇದೆ. ಹಾಗೆ ಅವಳಿಗೇನು ತೊಗೊಂಡಿಲ್ಲ. ಆಮೇಲೆ ತೊಗೊಂಡು ನಮ್ಮ ಮನೆಯವ್ರಿಗೊಂದು ಜೊತೆ ಬಟ್ಟೆ ತೊಗೊಂಡ್ವಿ. ಚೆರಿ ಸ್ವೀಟ್ ಕಾರ್ನ್ ನೋಡ್ಬಿಟ್ಟು ಸ್ವೀಟ್ ಕಾರ್ನ್ ಬೇಕಪ್ಪ ಅಂತ ಕೇಳ್ತಾ ಇದ್ದ. ಇನ್ನು ಕೊಡ್ಸೋಕ್ಕೆ ಅಂತ ಹೋಗ್ತಾ ಇದ್ದೀವಿ. ಈ ಬ್ಲಾಗು ಇಲ್ಲೇ ಎಂಡ್ ಮಾಡ್ತಾ ಇದ್ದೀವಿ. ದಯವಿಟ್ಟು ಯಾರಿಗಾದರೂ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.